Mangaluru ಪ್ರೆಸ್ ಕ್ಲಬ್ ಆಶ್ರಯದಲ್ಲಿ ತಿಂಗಳ ಮಂಗಳೂರು ಪ್ರೆಸ್ ಕ್ಲಬ್ ಗೌರವ ಅತಿಥಿ ಸನ್ಮಾನವನ್ನ ತುಳು ರಂಗಭೂಮಿ ಕಲಾವಿದ ಮತ್ತು ಚಲನಚಿತ್ರ ನಟರಾದ ನವೀನ್ ಡಿ ಪಡೀಲ್ ಇವರನ್ನ ನಗರದ ಪತ್ರಿಕಾ ಭವನದಲ್ಲಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಇವರು, ತುಳು ಚಿತ್ರರಂಗ ಕೇವಲ ಹಾಸ್ಯಕ್ಕೆ ಮಾತ್ರ ಸೀಮಿತವಾಗಬಾರದು, ಬದಲಾಗಿ ಉತ್ತಮ ಸಂದೇಶವನ್ನ ನೀಡುವ ಸಿನಿಮಾಗಳಿಗೆ ಒತ್ತನ್ನು ನೀಡಬೇಕು. ಉತ್ತಮ ಕಥೆಯನ್ನ ಕಟ್ಟುವ, ನಿರ್ದೇಶನ ಮಾಡುವ, ನಟನೆ ಮಾಡುವ ಕಲಾವಿದರು ಇದ್ದಾರೆ, ಅಂಥವರನ್ನ ನಾವು ಪ್ರೋತ್ಸಾಹಿಸಬೇಕು. ಸಾಮಾಜಿಕ ಸಾಮರಸ್ಯವನ್ನ ತಿಳಿಸುವ, ಶಾಂತಿ ಸೌಹಾರ್ದತೆಯ ಅರಿವನ್ನ ಹೇಳುವ, ಸಮಾಜವನ್ನ ಹೊಂದಾಣಿಕೆಯಿಂದ ಕೊಂಡು ಹೋಗುವ ಸಿನಿಮಾಗಳು ಈ ಭಾಗದಲ್ಲಿ ತೆರೆ ಕಾಣುವ ಅಗತ್ಯವಿದೆ. ಕರಾವಳಿಯ ಸರ್ವಧರ್ಮದ ಜನರು ತುಳು ಸಿನಿಮಾವನ್ನ ನೋಡಬೇಕು, ಆದರೆ ಮಾತ್ರ ತುಳು ಸಿನಿಮಾ ಗೆಲ್ಲುತ್ತೆ ಎಂದಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮಂಗಳೂರು ಪ್ರೆಸ್ ಕ್ಲಬ್ ಇದರ ಅಧ್ಯಕ್ಷರಾದ ಬಿಬಿ ಹರೀಶ್ ರೈ ವಹಿಸಿದ್ರು. ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ನಾಯ್ಕ ಇಂದಾಜೆ, ಜಿತೇಂದ್ರ ಕುಂದೇಶ್ವರ, ಇಬ್ರಾಹಿಂ ಅಡ್ಕಸ್ಥಳ, ಭಾಸ್ಕರ್ ರೈ ಕಟ್ಟ ಉಪಸ್ಥಿತರಿದ್ದರು.
ಬಾಲ್ಯದ ತುಂಟಾಟಗೂ ಸಪೋರ್ಟ್ ಮಲ್ತಿನ ಎನ್ನ ನಿರಕರೆ ತಕುಲು, ಸೌಹಾರ್ದತೆದ ನಿರಕರೆ ತಕುಲು. ಎನ್ನ ಕ್ರಿಶ್ಚಿಯನ್ಸ್ ಕಮ್ಯುನಿಟಿ ಇತ್ತಂಡು, ಮಿಷನ್ ದಕಲು ಇತ್ತೇರು, ಸಾಯ್ಬೇರ್ನ ಕುಲಿತ್ತೇರು, ಶೆಟ್ರನ ಕುಲಿತ್ತೇರು, ಪೂಜಾರ್ನ ಕುಲಿತ್ತೇರು, ನಾಯಕಿಯರ್ನ ಕುಲಿತ್ತೇರು. ಮಾತ ಒಂಜಿ ಹೊಂದಾಣಿಕೆದ ಪರಿಸರೋಡಿ ಅಲ್ಪ ಬುಳೆದು ಬೈದಿನ ಬಕ ಎನ್ನ ಬಡಪತ್ತದ ಕುಟುಂಬ. ಅಂಚದ ಪುನಗ ಎಂಕ್ಲೇನು ಅಕುಲು ಅಕಲ ಮಲ್ಲಾಗದ ಇದು ಒಟ್ಟಿಗೆ ಮಿಂಗಲ್ ಮಂತು ಪೋತೀರು. ಅಂಚೆ ಎಂಕ್ ಬಡಪತ್ತೆ ಗೊತ್ತಾದಿಜ್ಜಿ. ದಯಪನ್ನಾಗ ಅಕಲನೊಟ್ಟಿಗೆ ನಾನು ಇತ್ತಿನರ್ದಾತ್ರ. ಬೊಕೆನ್ನ ಶಾಲೆದ ಗುರುಕುಲನಕುಲು, ಶಾಲೆದ ಕೈತಲೆ ಅನ್ನೊಂಜಿ ಎಂಕಲ ಎಲ್ಲಿಯ ಗೂಡುದಲ್ಲ ಕಂತಿನೊಂಜಿ ಏ ಮಾಡದ ಇಲ್ಲು ಬಾಡಿಗೆದ ಎನ್ನ ಅಮ್ಮ ಅಮ್ಮನೊಟ್ಟಿಗೆ ಇತ್ತೆ. ಆಯ್ತಾ ಬರಿಟೆ ಆಮೆಟ್ Kittel Memorial High School U B M C ಹಿರಿಯ ಪ್ರಾಥಮಿಕ ಶಾಲೆ ಮಾಡಿದ್ದು. ಅಲ್ತ ಅಯ್ಯನಕುಲು ಎಂಕಲ ಎನ್ನ ಮೆಗ್ದಿಗಲ ಮಸ್ತ್ ಸಪೋರ್ಟ್ ಮಲ್ತೀರು. ಆ ಸಪೋರ್ಟ್ ಮಂತಿನೆಡ್ದಾತ್ರ ಎಂಕ್ ಎಜುಕೇಶನ್ ಕಮ್ಮಿ ಇತ್ತನಲ್ಲ, ಆ ಅಕ್ಕನೊಟ್ಟಿಗೆ ಕೂಡ್ದಿನೆಡ್ದಾತ್ರ ಎಂಕ್ ಜನರಲ್ ನಾಲೆಜ್ ಎಂಚಿನ ಪಣದು ಗೊತ್ತಾತನು. ಏರೆಗ್ ಮರ್ಯಾದೆ ಕೊರಡು, ಏರೆನ ಪ್ರೀತಿನ ಗೆಂದೋಡು ಪನ್ಪುನ ಆ ವಿಷಯ ಏನಾದ್ರು ಎಲ್ಲಿಡ್ದೆ ಅವು ಮುಂದುವರಿಯೊಂದು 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 ಪೋಂಡು. ಫಸ್ಟ್ ಏನು ಒಂಜಿ ಏಳನೇ ಕ್ಲಾಸ್ ಉಪ್ಪುನಾಗ ಫಸ್ಟ್ ಎನ್ನ ಪ್ರವೇಶ ಸ್ಕೂಲ್ ಆದುಪ್ಪು, ಬಟ್ ಪಬ್ಲಿಕ್ಗೆ ಎನ್ನ ಧೈರ್ಯ ತುಂಬುದಿನ ಪ್ರವೇಶ ಪಂಡ ನಾನು ಸಾಂತಾ ಕ್ಲೋಸ್ ಪಾಡ್ದಿನಿ. ಈ ಕ್ರಿಸ್ಮಸ್ the time ಯಾನ್ ಕ್ಯಾರಲ್ಸ್ ಅಕ್ಕ ಎನ್ನ ದೋಸಿನಕುಲು ಮಾತ ಮಿಷನ್ ದಕುಲು ಆಯ್ನ ಹಿಡ್ದಾತ್ರ ಕ್ಯಾರಲ್ಸ್ಗೆ ಪೋವಂತೆಂಕುಲು. ಅವಳು ಗೀತೆನ ಪಂಡದು ಆ ಗೀತೆದೊಟ್ಟಿಗೆ ಒಂಜಿ ಅಲ್ಪದ ಆ ಕ್ರಿಸ್ಮಸ್ the time ಎಂಕುಲು ಒಂಜಿ ಮನೋರಂಜನೆ ಕೊರ್ಪುನು. ಅಪಗ ಯಾನ್ ಸಾಂತಾ ಕ್ಲಾಸ್ ಪಾಡು ಪಂಡ ಇತ್ತದ ಲೆಕ್ಕ ಮುಖವಾಡ ದೀಪುನತ್ ಎಂಕುಲು ಅಪಗನೇ ಒಂತೆ ಪ್ರತಿಭಾವಂತ ಅಜ್ಜಿರೇನು ಪಾಡುವಂತ.